ಹಿರಿಯೂರಿನಿಂದ ನಾನು ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇರೋದು ಶ್ರೀ ಉಡಸಲಮ್ಮ ದೇವಿಯವರ ಸನ್ನಿಧಾನಕ್ಕೆ. ಈ ಕ್ಷೇತ್ರಕ್ಕೆ ಭೇಟಿ ಕೊಡಿ, ಈ ಜಾಗದ ಬಗ್ಗೆ ತಿಳಿಸಿಕೊಡಿ ಅಂತ ಸುಮಾರು ಜನ ಕೇಳಿದ್ರಿ. ಈ ಸ್ಥಳ ಇರೋದು ಶಿರಾ ತಾಲೂಕಿನ ತಾವರೆಕೆರೆಗೆ ಸೇರಿದ ದ್ವಾರಾಳು ಗ್ರಾಮದಲ್ಲಿ. ಇಲ್ಲಿ ಉಡಸಲಮ್ಮ ದೇವಿಯವರನ್ನ ನೋಡಿ ಪೂಜೆ ಸಲ್ಲಿಸಿದ ನಂತರ ಈ ಕ್ಷೇತ್ರದಲ್ಲಿ ಇರುವ ಕಲ್ಲುಗಳ ಮೇಲೆ ಕುಳಿತರೆ ತಾನಾಗೆ ತಿರುಗುತ್ತವೆ ಎಂಬುದನ್ನು ಕೇಳಿದ್ದೆ. ಆದರೆ ಇಲ್ಲಿ ಕಣ್ಣಾರೆ ಕಂಡು ವಿಸ್ಮಯ ಮತ್ತು ಅಚ್ಚರಿಗೆ ಒಳಗಾದೆ. ಇಲ್ಲಿಗೆ ಬಹಳಷ್ಟು ಜನ ಭಕ್ತರು ಆಗಮಿಸ್ತಾ ಇರ್ತಾರೆ. ಇಲ್ಲಿ ಭಕ್ತರೇ ತಮ್ಮ ಕೈಯಾರ ಪೂಜೆನ ಸಲ್ಲಿಸಬಹುದು. ಅದೇ ರೀತಿ ಇಲ್ಲಿ ಉಡಿಸ್ಲಮ್ಮ ದೇವಿಯವರು ಆಲದ ಮರದ ಅಡಿಯಲ್ಲಿ ನೆಲೆಸಿದ್ದಾರೆ. ಇನ್ನಷ್ಟು ಮಾಹಿತಿನ ಜರ್ನಿ ವಿತ್ ಸಚಿನ್ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ತಪ್ಪದೆ ವೀಕ್ಷಿಸಿ. ಹಾಗೆ ಈ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ.